ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಯಾಗಿ ಒಂದು ವಾರ ಆಗೋಯ್ತು. ಮದುವೆಯ ಎಲ್ಲಾ ಶಾಸ್ತ್ರದ ಜೊತೆಗೆ ಬೀಗರೂಟವನ್ನು ಮುಗಿಸಿರೋ ಅನುಶ್ರೀ ಗಂಡನ ಜೊತೆ ರೌಂಡ್ಸ್ ಹಾಕ್ತಿದ್ದಾರೆ. ಅನುಶ್ರೀ ಮದುವೆಗೆ ಕನ್ನಡ ಸಿನಿಮಾ ರಂಗದ ಬಹುತೇಕ ನಟ ನಟಿಯರು ಭಾಗಿಯಾಗಿದ್ರು. ಅದರಲ್ಲೂ ದೊಡ್ಡ ಮನೆಯ ಎಲ್ಲಾ ಸದಸ್ಯರು ಕೂಡ ಅನುಶ್ರೀ ಮದುವೆಗೆ ಬರ್ತಾರೆ ಅಂತಾನೆ ಅಂದ್ಕೊಂಡಿದ್ರು. ಯಾಕಂದ್ರೆ ಅನುಶ್ರೀಗೆ ದೊಡ್ಡ ಮನೆ ಜೊತೆ ಅಷ್ಟೊಂದು ಒಳ್ಳೆ ಅನುಬಂಧ ಇತ್ತು. ದೊಡ್ಡ ಮನೆಯ ಪ್ರತಿ ಸದಸ್ಯರ ಜೊತೆಗೂ ಅನುಶ್ರೀ ಒಂದೊಳ್ಳೆ ಬಾಂಧವ್ಯ ಇಟ್ಕೊಂಡಿದ್ದಾರೆ. ಕೇವಲ ಅನುಶ್ರೀ ಮಾತ್ರ ಅಲ್ಲ, ರೋಷನ್ ಕೂಡ ದೊಡ್ಡ ಮನೆ ಜೊತೆಗೆ ಸ್ನೇಹ ಸಂಬಂಧ ಗಳಿಸಿದ್ದಾರೆ. ಆಕ್ಚುಲಿ ರೋಷನ್ಗೆ ಅನುಶ್ರೀ ಪರಿಚಯವಾಗಿದ್ದೇ ದೊಡ್ಡ ಮನೆಯಲ್ಲಿ ಅಪ್ಪುವಿನ ಪುನೀತ ಪರ್ವ ಕಾರ್ಯಕ್ರಮದಲ್ಲಿ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಪುನೀತ್ ರಾಜ್ಕುಮಾರ್ ಅವರ ತೀರಾ ಆಪ್ತ ಬಳಗದಲ್ಲಿ ರೋಷನ್ ಕೂಡ ಇದ್ರು. ಹೀಗಾಗಿ ರೋಷನ್ಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಒಡನಾಟ ತುಂಬಾ ಚೆನ್ನಾಗೇ ಇತ್ತು. ಇದೇ ಕಾರಣಕ್ಕೆ ದೊಡ್ಡ ಮನೆಯ ಪ್ರತಿ ಸದಸ್ಯರು ಕೂಡ ಅನುಶ್ರೀ ಮದುವೆಗೆ ಬರ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಇದ್ಯಾವುದು ಆಗ್ಲೇ ಇಲ್ಲ. ಶಿವಣ್ಣ ಮತ್ತು ಗೀತಕ್ಕ ಬಿಟ್ರೆ ಬೇರೆ ಯಾರೊಬ್ರು ಅನುಶ್ರೀ ಮದುವೆಗೆ ಬರ್ಲಿಲ್ಲ. ಅದಕ್ಕೆ ಕಾರಣವೇ ದೊಡ್ಮನೆ ಮೂರನೇ ತಲೆಮಾರಿನ ಸೊಸೆ. ಅನುಶ್ರೀ ಮದುವೆಯಲ್ಲಿ ದೊಡ್ಮನೆ ಸೊಸೆಯದ್ದೇ ಕಾರುಬಾರು ಜೋರಾಗಿತ್ತು. ಪ್ರತಿಯೊಂದು ಹಂತದಲ್ಲೂ ಶ್ರೀದೇವಿಯವರೇ ಮುಂದೆ ನಿಂತಿದ್ರು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆಗೆ ವಿದೇಶದಲ್ಲಿದ್ದ ದೊಡ್ಮನೆಯ ಸೊಸೆ ರಜೆ ಮಾಡ್ಕೊಂಡ್ ಬಂದಿದ್ರು. ಅನುಶ್ರೀ ಮದುವೆಗೆ ಹೋಗ್ಲೇಬೇಕು ಅಂತ ಬಿಡುವು ಮಾಡಿಕೊಂಡು ವಿದೇಶದಿಂದ ಬಂದಿದ್ರು. ಹೀಗಾಗಿಯೇ ಅನುಶ್ರೀ ಮದುವೆಯಲ್ಲಿ ಇವರದ್ದೇ ಕಾರುಬಾರು ಜೋರಾಗಿದ್ದಿತ್ತು. ಆತ್ಮೀಯರೇ, ಯುವ ಮತ್ತು ಶ್ರೀದೇವಿ ಡಿವೋರ್ಸ್ಗಾಗಿ ಕೋರ್ಟ್ ಮೆಟ್ಟಿಲೇರಿರೋದು ನಿಮಗೆಲ್ಲ ಗೊತ್ತೇ ಇದೆ. ಯಾವತ್ತು ಗಂಡ ಹೆಂಡತಿ ಸಂಬಂಧ ಮುರಿದ್ ಹೋಗಿ ಕೋರ್ಟ್ ಮೆಟ್ಟಿಲೇರಿದ್ರು, ಅವತ್ತೇ ಯುವ ಮತ್ತು ಶ್ರೀದೇವಿ ದೂರ ದೂರ ಆಗಿದ್ದಾರೆ. ಬೆಂಗಳೂರು ತೊರೆದಿರೋ ಶ್ರೀದೇವಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅದ್ರಲ್ಲೂ ಕೋರ್ಟ್ ಮೆಟ್ಟಿಲೇರಿದ ದಿನದಿಂದಲೂ ದೊಡ್ಮನೆ ಬಗ್ಗೆ ಒಂದಲ್ಲ ಒಂದು ಬಾಂಬ್ ಹಾಕ್ತಾನೆ ಇದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಒಂದಲ್ಲ ಒಂದು ವಿಷಯವಾಗಿ ಕೊಂಕು ಮಾತನಾಡ್ತಾನೆ ಇರ್ತಾರೆ. ಮೊನ್ನೆ ಮೊನ್ನೆ ತಾನೆ ರಮ್ಯಾ ವಿಷಯವಾಗಿ ಶಿವಣ್ಣ ಹಾಗೂ ಯುವ ಸಹೋದರ ವಿನಯ್ ರಾಜ್ಕುಮಾರ್ ರಮ್ಯಾ ಪರವಾಗಿ ನಿಂತಿದ್ರು. ರಮ್ಯಾಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋರ ವಿರುದ್ಧ ಧ್ವನಿ ಎತ್ತಿದ್ರು. ಆಗ ಶಿವಣ್ಣ ಮತ್ತು ವಿನಯ್ ರಾಜ್ಕುಮಾರ್ಗೆ ಇದೇ ಶ್ರೀದೇವಿ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ರು.
ಇದು ದೊಡ್ಮನೆ ವಿಷಯವನ್ನ ಸೋಷಿಯಲ್ ಮೀಡಿಯಾಗೆ ತಂದು ನಿಲ್ಲಿಸುವಂತೆ ಮಾಡಿತ್ತು. ಆತ್ಮೀಯರೇ, ಶ್ರೀದೇವಿ ಯಾವುದೇ ಮಾತಿಗೂ ತಲೆ ಕೆಡಿಸಿಕೊಳ್ಳದ ಶಿವಣ್ಣ ಅನುಶ್ರೀ ಮದುವೆಗೆ ಬಂದು ಶುಭ ಹಾರೈಸಿ ಹೋಗಿದ್ರು. ಅನುಶ್ರೀ ಮದುವೆಗೆ ಶ್ರೀದೇವಿ ಬಂದೇ ಬರ್ತಾರೆ ಅನ್ನೋದು ಶಿವಣ್ಣಗೆ ಗೊತ್ತಿತ್ತು. ಆದ್ರೆ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ತಂಪಾಡಿಗೆ ತಾವು ಬಂದು ನವ ಜೋಡಿಗೆ ಶುಭ ಹಾರೈಸಿದ್ದಾರೆ. ಆದ್ರೆ ರಾಘಣ್ಣ ಕುಟುಂಬ ಆಗಲಿ ಅಥವಾ ಅಪ್ಪು ಫ್ಯಾಮಿಲಿ ಆಗಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಯಾಕಂದ್ರೆ ಶ್ರೀದೇವಿ ಇದ್ದಿದ್ದೇ ರಾಘಣ್ಣ ಕುಟುಂಬ ಮತ್ತು ಅಪ್ಪು ಕುಟುಂಬದ ಜೊತೆಗೆ. ಈ ಎರಡು ಕುಟುಂಬದವರು ಎಲ್ಲೇ ಇದ್ರು ಶ್ರೀದೇವಿ ಅಲ್ಲಿರ್ತಾ ಇದ್ರು. ಅಪ್ಪು ಹಾಗೂ ರಾಘಣ್ಣ ಮನೆ ಅಕ್ಕಪಕ್ಕದಲ್ಲೇ ಇರೋದ್ರಿಂದ ಶ್ರೀದೇವಿಗೆ ಹೆಚ್ಚಿನ ಒಡನಾಟ ಇತ್ತು. ಅದ್ರಲ್ಲೂ ಅನುಶ್ರೀ ಮದುವೆಯಲ್ಲಿ ಎಲ್ಲಾ ಕಡೆ ಓಡಾಡ್ಕೊಂಡಿದ್ದವರು ಶ್ರೀದೇವಿ. ಅನುಶ್ರೀ ಮದುವೆಗೆ ಶ್ರೀದೇವಿ ಬಂದೇ ಬರ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಯಾಕಂದ್ರೆ ಶ್ರೀದೇವಿ ಮತ್ತು ಅನುಶ್ರೀ ಹುಡುಗ ರೋಷನ್ ಬಾಲ್ಯದ ಗೆಳೆಯರು. ಅಪ್ಪುವಿಗೆ ರೋಷನ್ ಪರಿಚಯ ಆಗಿದ್ದೇ ಶ್ರೀದೇವಿ ಮೂಲಕ. ಹೀಗಾಗಿಯೇ ಗೆಳೆಯನ ಮದುವೆಯಲ್ಲಿ ಶ್ರೀದೇವಿಯೇ ಮುಂದೆ ನಿಂತು ಮದುವೆ ಮಾಡಿಸಿದ್ದಾರೆ. ಹೀಗಾಗಿಯೇ ಗೆಳೆಯನ ಮದುವೆಯಲ್ಲಿ ಶ್ರೀದೇವಿಯೇ ಮುಂದೆ ನಿಂತು ಮದುವೆ ಮಾಡಿಸಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಶ್ರೀದೇವಿ ಓಡಾಡ್ತಿದ್ದಾರೆ. ಬರೀ ಶ್ರೀದೇವಿ ಮಾತ್ರ ಅಲ್ಲ, ಶ್ರೀದೇವಿಯ ಇಡೀ ಕುಟುಂಬ ಕೂಡ ಅನುಶ್ರೀ ಮದುವೆಯಲ್ಲಿ ಭಾಗಿಯಾಗಿತ್ತು. ಈ ಮೂಲಕ ಅನುಶ್ರೀ ಮದುವೆಯಲ್ಲಿ ದೊಡ್ಮನೆಯ ಸೊಸೆ ಫುಲ್ ಮಿಂಚಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.